ಓಂ ಶ್ರೀ ಗುರು ಅಕ್ಕಮಹಾದೇವಿ ಲಿಂಗಾಯ ನಮಃ. ಅಕ್ಕಮಹಾದೇವಿಯವರ ವಚನ. ನರಜನ್ಮವ ತೊಡೆದು ಅರಜನ್ಮವ ಮಾಡಿದ ಗುರುವೇ, ಭವಬಂಧನವ ಬಿಡಿಸಿ ಪರಮಸುಖವ ತೋರಿದ ಗುರುವೇ, ಭವಿಯೆಂಬುದ ತೊಡೆದು ಭಕ್ತಿ ಎಂದೆನಿಸಿದ ಗುರುವೇ, ಚನ್ನ ಮಲ್ಲಿಕಾರ್ಜುನನ ತಂದೆನ್ನ ಕರಸ್ಥಳಕ್ಕೆ ಕೊಟ್ಟ ಗುರುವೇ, ನಮೋ ನಮೋ. ಪದಗಳ ಅರ್ಥ: ನರಜನ್ಮ ಹುಟ್ಟು ಸಾವಿಗೊಳಗಾದ ಆತ್ಮ, ಅರಜನ್ಮ ಭಕ್ತಿ ಅನುಭವಕ್ಕೆ ಮೀಸಲಾದ ದೇಹ, ಭವ ಹುಟ್ಟು ಸಾವು, ಬಂಧನ ಹುಟ್ಟು ಸಾವಿನ ಸಂಸಾರದ ಚಕ್ರ, ಪರಮಸುಖ ಭಕ್ತಿ ಜ್ಞಾನದ ಆನಂದದ ಸುಖ. ಭವಿ ವೀರಶೈವ ಲಿಂಗಾಯತ ಅಲ್ಲದವರು. ವಚನದ ಅರ್ಥ: ನರಜನ್ಮವ ತೊಡೆದು ಅರಜನ್ಮವ ಮಾಡಿದ ಗುರುವೇ, ಹುಟ್ಟು ಸಾವಿನಲ್ಲಿದ್ದವಳನ್ನು ಶಿವಪಂಥಕ್ಕೆ ಯೋಗ್ಯಳನ್ನಾಗಿ ಮಾಡಿದ ಗುರುವೇ, ಭವಿಯೆಂಬುದ ತೊಡೆದು ಭಕ್ತಿ ಎಂದೆನಿಸಿದ ಗುರುವೇ, ಭಕ್ತಿಹೀನಳಾಗಿದ್ದವಳನ್ನು ಭಕ್ತಿವಂತಳನ್ನಾಗಿ ಮಾಡಿದ ಗುರುವೇ, ಚನ್ನಮಲ್ಲಿಕಾರ್ಜುನನ ತಂದೆನ್ನ ಕರಸ್ಥಳಕ್ಕೆ ಕೊಟ್ಟ ಗುರುವೇ, ಪರಮಾತ್ಮನನ್ನು ನಿತ್ಯ ಪೂಜಿಸಲು ದೀಕ್ಷೆ ಮೂಲಕ ಕರಸ್ಥಳಕ್ಕೆ ನೀಡಿದ ಗುರುವೇ, ಶರಣು ಶರಣಾರ್ಥಿ. ಈ ವಚನದಲ್ಲಿ ದೀಕ್ಷೆಯ ಮೂಲಕ ಭಕ್ತನಿಗೆ ದೊರೆಯುವ ಧಾರ್ಮಿಕ ಸಾಮಾಜಿಕ ನೆಲೆಗಳ ಎತ್ತರವನ್ನು ವಿವರಿಸಲಾಗಿದೆ. ನಾವು ದೀಕ್ಷೆಯಿಂದ ಧರ್ಮವಂತರಾಗುತ್ತೇವೆ ಎನ್ನುವುದು ಅಕ್ಕಮಹಾದೇವಿಯವರು ತಿಳಿಸಿದ್ದಾರೆ.